ನಮಸ್ಕಾರ, ನಾನು ಡಾಕ್ಟರ್ ರಾಹುಲ್, ಮಕ್ಕಳ ತಜ್ಞ ಮತ್ತು ನವಜಾತ ಶಿಶು ತಜ್ಞ. ಇವತ್ತು ಈ ಸಣ್ಣ ಮಕ್ಕಳಲ್ಲಿ ನಾವು ಲಸೀಕರಣದ ಬಗ್ಗೆ ಅಥವಾ ವ್ಯಾಕ್ಸಿನೇಷನ್ ಬಗ್ಗೆ ಏನೇನು ಸಾಮಾನ್ಯವಾಗಿ ನಮ್ಮಲ್ಲಿ ಏನೇನು ಸಂಶಯಗಳು, ಪ್ರಶ್ನೆಗಳು ಇರ್ತವೆ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ ಅಂತ. ಸೊ ಒಂದೊಂದಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಅಂದರೆ ಈ ಲಸಿಕೆ ಅಂದರೆ ಏನು, ಇದರ ಮಹತ್ವ ಏನು, ಏನಕ್ಕೆ ನಾವು ಎಲ್ಲ ಹುಡುಗರಿಗೆ ಲಸಿಕೆಯನ್ನು ಕೊಡಬೇಕು, ಯಾವ್ಯಾವ ಕಾಯಿಲೆಗಳನ್ನು ಬರಲಾರ್ದ ಹಾಗೆ ತಡೆಗಟ್ಟಬಹುದು ನಾವು ವ್ಯಾಕ್ಸಿನೇಷನ್ನಿಂದ, ಆಮೇಲೆ ಯಾವ್ಯಾವ ವ್ಯಾಕ್ಸಿನೇಷನ್ನು ನಮ್ಮ ಸರ್ಕಾರದ ವತಿಯಿಂದ ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಅದನ್ನು ಹೇಗೆ ನಾವು ಪಡ್ಕೋಬೇಕು, ಆಮೇಲೆ ಯಾವ್ಯಾವ ಲಸಿಕೆಗಳು ಕೆಲವೊಂದು ಆಪ್ಷನಲ್ ವ್ಯಾಕ್ಸಿನ್ಸ್ ಅಂತಂತಾರೆ, ಅದು ಸರ್ಕಾರದಲ್ಲಿ ಇನ್ನೂ ಇಲ್ಲ, ಬಟ್ ನಾವು ಏನಂದರೆ ನೀವು ಪ್ರೈವೇಟ್ ಇದರಲ್ಲಿ ಕೂಡ ತಗೋಬಹುದು. ಆಮೇಲೆ ವ್ಯಾಕ್ಸಿನೇಷನ್ ಯಾವ ಡೇಟಿಗೆ ಮಾಡಬೇಕು, ಏನು ಶೆಡ್ಯೂಲ್ ಇದೆ, ಈ ಥರ ಎಲ್ಲ ಪ್ರಶ್ನೆಗಳಿಗೆ ನಾವು ಏನಂದರೆ ಇಲ್ಲಿ ಉತ್ತರವನ್ನು ಪಡೆಯೋಣ. ಸೊ ಅದರ ಬ ಇದಕ್ಕೆ ಇವತ್ತಿನ ಟಾಪಿಕ್ಕು. ಸೊ ಫಸ್ಟು ನಾವು ಲಸಿಕೆ ಅಂದರೆ ಏನು, what is vaccine, ಆಮೇಲೆ ಏನಕ್ಕೆ ಲಸಿಕೆಯನ್ನು ಕೊಡಬೇಕು ಮಕ್ಕಳಿಗೆ. ಸೊ ಈ ಲಸಿಕೆ ಎಂಬುದು ಇದರದ ಮೀನಿಂಗ್ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಾವು ಅದರದ್ದು ಬೇಸಿಕ್ಸ್ ಏನಿದೆ ಸಿಂಪಲ್ ಭಾಷೆಯಲ್ಲಿ ನಾವು ತಿಳ್ಕೊಳ್ಳೋಣ ಅಂತ. ಸೊ ಲಸಿಕೆ ಅಂದರೆ it is a protective injection ಕೊಡೋದು, ಅಂದರೆ ಆಡು ಭಾಷೆ ಒಳಗೆ ಮಾತಾಡ್ಬೇಕಂದ್ರೆ. ಸೊ ಬಟ್ ನಮ್ಮ ಬಾಡಿ ನ್ಯಾಚುರಲ್ ಆಗಿ ಅಂದರೆ ಲಸಿಕೆಗಳನ್ನು ಕಂಡು ಹಿಡಿಯೋದಕ್ಕಿಂತ ಮುಂಚೆ ಕೂಡ ನಮ್ಮ ಪ್ರಕೃತಿ ಏನಂತಂದರೆ ಯಾವುದೇ ಇದು ಅದಕ್ಕೆ ಸೆಲ್ಫ್ ಡಿಫೆನ್ಸ್ ಅನ್ನೋದು ಕೊಟ್ಟಿದೆ. ಅಂದರೆ ಅದಕ್ಕೆ ಇಮ್ಯೂನ್ ಸಿಸ್ಟಮ್ ಅಂತಂತಾರೆ, ಅಂದರೆ ರೋಗ ಪ್ರತಿಕಾರಕ ಶಕ್ತಿ. ಸೊ ಕೆಲವೊಂದು ಸಲ ಏನಂದರೆ ಈ ರೋಗ ಪ್ರತಿಕಾರಕ ಶಕ್ತಿ ಕಮ್ಮಿ ಬಿದ್ದಾಗ, ನಾವು ಏನು ಕಾಯಿಲೆ ಆದ ಜಾಸ್ತಿ ಪ್ರಮಾಣದಲ್ಲಿ ಸೀರಿಯಸ್ ಪ್ರಮಾಣದಲ್ಲಿದ್ದಾಗ, ಸೊ ನಾವು ಬಾಡಿಯಲ್ಲಿ ರೋಗ ಪ್ರತಿಕಾರ ಕಡಿಮೆ ಇದ್ದಾಗ ಇನ್ಫೆಕ್ಷನ್ ಜಾಸ್ತಿ ಆಗಿ ಪ್ರಾಬ್ಲಮ್ ಆಗಿ ಕೆಲವೊಂದು ಸಲ ಸಾವು ಕೂಡ ಬಂದ್ಬಿಡುತ್ತೆ. ಸೊ ನಮ್ಮ ಬಾಡಿ ಒಳಗೆ ಕೆಲವೊಂದು ಆರ್ಗನ್ಸ್ ಇದ್ದಾವೆ. ಸೊ ಆ ಆರ್ಗನ್ಸನ್ನು ನಾವು ಲಿಂಫೋ ರೆಟಿಕ್ಯುಲರ್ ಸಿಸ್ಟಮ್ ಅಂತ ಕರಿತೀವಿ. ಅದರಲ್ಲಿ lymph nodes, spleen, lymphatics, bone marrow ಅಲ್ಲಿ ಅಂದ್ರೆ ಬ್ಲಡ್ ಬ್ಲಡ್ ಪ್ರೊಡಕ್ಟ್ಸ್ ಏನಂತಂದ್ರೆ ವೈಟ್ ಬ್ಲಡ್ ಸೆಲ್ಸ್ ಅಂತ ಏನಂತಾರೆ ಅಂದರೆ ಬಿಳಿ ರಕ್ತ ಕಣಗಳು. ಅವು ಏನಂದರೆ ಮೇನ್ ನಮ್ಮ ಡಿಫೆನ್ಸ್ ಮೆಕಾನಿಸಮ್. ಬಿಳಿ ರಕ್ತ ಕಣಗಳು ಏನಂತಾರಲ್ಲ ನಮ್ಮ ಬಾಡಿ ಬ್ಲಡ್ಡಲ್ಲಿ, ಅದು ಏನಂದರೆ ಡಿಫೆನ್ಸ್ ಮೆಕಾನಿಸಮ್ ಥರ ಕೆಲಸ ಮಾಡುತ್ತೆ. ಯಾವುದೇ ನಮಗೆ ರೋಗ ಬಂದರೆ ಆ ವೈಟ್ ಬ್ಲಡ್ ಸೆಲ್ಸ್ ಏನಂದರೆ ಫೈಟ್ ಮಾಡಿ ಆ ರೋಗದ ವಿರುದ್ಧವಾಗಿ ಕೆಲಸ ಮಾಡಿ ಅದನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಸೊ ಈ ವ್ಯಾಕ್ಸಿನ್ ಅಂತಂತಂದರೆ ಯಾವುದೇ ಒಂದು ವೈರಾಣು ಅಥವಾ ಬ್ಯಾಕ್ಟೀರಿಯಾ ಆಗಲಿ, ಅದರದ್ದೇ ಒಂದು ಏನಂದರೆ ಕಡಿಮೆ ಏನಂತ ಅಂದ್ರೆ ಅದನ್ನು ಅದರಲ್ಲಿ ಏನು ನಾವು ಆ ಡಿಸೀಸ್ ಮಾಡುವಂಥ ಏನು ಕೆಪಾಸಿಟಿ ಇರುತ್ತಲ್ಲ, ಆ ಡಿಸೀಸ್ ಮಾಡುವಂಥ ಕೆಪಾಸಿಟಿ ಇರುವ ಒಂದು ಜೆನೆಟಿಕ್ ಪಾರ್ಟನ್ನು ತೆಗೆದು ಅದು ಮಿಕ್ಕಿರೋದು ಏನಿದೆ ಅಂತಂತಂತಂದರೆ ಆ ಪಾರ್ಟನ್ನು ಅಷ್ಟೇ ಇಡ್ತಾರೆ. ಸೊ ಅಂದರೆ ಆ ವೈರಸ್ ಬಂದಮೇಲೆ ನಮ್ಮ ಬಾಡಿ ಒಳಗೆ ಏನಂತಂದರೆ ರೋಗ ಪ್ರತಿಕಾರಕ ಶಕ್ತಿಗಳು ಅಥವಾ ಆ್ಯಂಟಿಬಾಡೀಸ್ ಏನಂತಾರೆ, ರೋಗ ಪ್ರತಿಕಾರಕ ಈ ಬಿಳಿ ರಕ್ತ ಕಣಗಳು ರೋಗ ಪ್ರತಿಕಾರಕ ಶಕ್ತಿ ಅಂದರೆ ಆ್ಯಂಟಿಬಾಡೀಸ್ ಅಂತಕ್ಕಂಥ ಒಂದು ರಸಾಯನ ಪದಾರ್ಥ ಅಥವಾ ಏನೋ ಒಂದು ಮೆಕ್ಯಾನಿಸಮನ್ನು ಆ್ಯಕ್ಟಿವೇಟ್ ಮಾಡ್ತವೆ. ಸೊ ಅದು ಏನಂದರೆ ಮೆಮೊರಿಯಾಗಿ ನಮ್ಮ ಬಾಡಿ ಒಳಗೆ ಉಳ್ಕೊಂಡು ಬಿಡುತ್ತೆ ಯಾವುದೇ ಒಂದು ಕಾಯಿಲೆದಾಗ. ಸೊ ನಾವು ಅದನ್ನು ನಾವು ಆರ್ಟಿಫಿಷಿಯಲ್ ಆಗಿ ಅಥವಾ ನಾವು ಒಂದು ಒಂದು ಈಗ ಇಂಜೆಕ್ಷನ್ ಕೊಡ್ತೀವಿ ಅಂತಂದರೆ ಆ ಇಂಜೆಕ್ಷನಲ್ಲಿ ಏನಿರುತ್ತೆ ಅಂತಂದರೆ ಅದು ವೈರಸ್ ಇರುತ್ತೆ. ವೈರಸ್ ಅಂದರೆ ಇನ್ಆ್ಯಕ್ಟಿವೇಟೆಡ್ ಫಾರ್ಮಲ್ಲಿರುತ್ತೆ ಅಥವಾ ಕಿಲ್ಡ್ ಫಾರ್ಮಲ್ಲಿರುತ್ತೆ. ಅದು ವೈರಸ್ದು ಒಂದು ಸರ್ಟೆನ್ ಪಾರ್ಟನ್ನು ನಾವು ಅಂದರೆ it is through the genetic engineering or it is through the various ಏನಂದರೆ ಸ್ಟೆಪ್ಸು ಆ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾದ್ರೆ ವೇರಿಯಸ್ ಸ್ಟೆಪ್ಸು ಅನ್ನೋ ಇದು ಮಾಡ್ಕೊಂಡು ಅದನ್ನು ಪೂರ್ತಿ ಇನ್ಯಾಕ್ಟಿವ್ ಆಗಿ ಮಾಡ್ತಾರೆ. ಅಂದರೆ ಅದನ್ನು ತುಂಬ ಟ್ರಯಲ್ ಒಳಗೆ ಹೋಗುತ್ತೆ. ಅಂದರೆ ಫಸ್ಟು ಆ್ಯನಿಮಲ್ ಟ್ರಯಲ್ಸು, ಆಮೇಲೆ ಸಮ್ ವಾಲಂಟಿಯರ್ ಹ್ಯೂಮನ್ ವಾಲಂಟಿಯರ್ಸ್ ಎಲ್ಲ ಟ್ರಯಲ್ಸ್ ಮಾಡಿ ಅದನ್ನು ನಾವು ವ್ಯಾಕ್ಸಿನ್ ಅಲ್ಲಿ ವ್ಯಾಕ್ಸಿನ್ ಅಂತ ಅದನ್ನು ಅಪ್ರೂವಲ್ ತೊಗೊಂಡು ಬರುತ್ತೆ. ಸೊ ಅದು ಅಂದರೆ ಪೂರ್ತಿ ಸೇಫ್ಟಿ ಸೆಕ್ಯೂರಿಟಿ ಎಲ್ಲವನ್ನು ಅಸೆಸ್ ಅನಲೈಸಿಸ್ ಮಾಡಿದ ಮೇಲೇ ಅದು ನಮ್ದು ಏನು ಕಂಟ್ರೋಲಿಂಗ್ ಅಥಾರಿಟಿ ಇರ್ತವೆ ಅದು ಅಪ್ರೂವಲ್ ಕೊಡ್ತವೆ. ಸೊ ಇದು ಒಂದು ಏನಂತಂದರೆ ಲಸಿಕೆ, ಆಮೇಲೆ ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ಅದ್ರ ಬಗ್ಗೆ. ನಾವು ಈಗ ನೆಕ್ಸ್ಟ್ ಪ್ರಶ್ನೆ ಏನಂದರೆ, ಏನಕ್ಕೆ ಕೆಲವೊಬ್ಬರು ಏನಂದರೆ ಡಿನೈ ಮಾಡ್ತಾರೆ, ಅಂದರೆ ಬೇಡ ನಮ್ಮ ಮಗುಗೆ ಲಸಿಕೆ ಕೊಡೋದು ಬೇಡ, ಏನಕ್ಕೆ ಕೊಡಬೇಕು ಲಸಿಕೆ ಅಂತ ಪ್ರಶ್ನೆ ಇರುತ್ತೆ. ಅದಕ್ಕೋಸ್ಕರನೇ ಏನಂತಂದರೆ ಈ ಒಂದು ಸರ್ಕಾರ ಪೂರ್ತಿಯಾಗಿ ಫ್ರೀಯಾಗಿ ಕೊಟ್ಟಿದ್ರು ಕೂಡ ಹಂಡ್ರೆಡ್ ಪರ್ಸೆಂಟು ಇಮ್ಯುನೈಸೇಷನ್ ಇನ್ನು ಮಾಡಲಿಕ್ಕೆ ಆಗ್ತಾಯಿಲ್ಲ. ಅಂದರೆ ಇದೇ ಅಂದರೆ ಪಬ್ಲಿಕಲ್ಲಿ ಇನ್ನೂ ಬಿಲೀಫ್ ಇಲ್ಲ, ಅದು ಏನಕ್ಕೆ ಕೊಡಬೇಕಂತ. ಏನಕ್ಕೆ ಕೊಡಬೇಕಂತಂದರೆ ಕೆಲವೊಂದು ಏನಂದರೆ ಮಾರಣ ಅಂತ ಅಂದರೆ ರೋಗ, ಕೆಲವೊಂದು ಏನಂದರೆ ರೋಗಗಳು ತುಂಬ ಸಿವಿಯರ್ ಫಾರ್ಮಲ್ಲಿ ಇರ್ತವೆ. ಅದು ಏನು ಕಾಯಿಲೆ ಸಾವು ಕೂಡ, ಆ ಕಾಯಿಲೆ ಬಂದ ಸಾವು ಕೂಡ ಆಗ್ಬೋದು ಮಗುವಿಗೆ. ಸೊ ಅದನ್ನು ಪ್ರೊಟೆಕ್ಟ್ ಮಾಡಬೇಕು. ಅಥವಾ ತುಂಬ ಡಿಸೆಬಿಲಿಟೀಸ್ ಆಗ್ಬೋದು, ಅಂದರೆ ಪೋಲಿಯೋ ಪೋಲಿಯೋ ಆದರೆ ಪೂರ್ತಿ ಪ್ಯಾರಲೈಸ್ ಆಗಿಬಿಡುತ್ತೆ ಮಗು, ಡಿಸೆಬಿಲಿಟಿ ಆಗ್ಬಿಡುತ್ತೆ. ಈ ಥರದ ಏನಂತಂದರೆ ಡಿಸಬಿಲಿಟಿನ ಪ್ರಿವೆಂಟ್ ಮಾಡೋದಕ್ಕೋಸ್ಕರನೇ ಕೊಡಬೇಕು. ಅಥವಾ ಈ ಥರ ಸೀರಿಯಸ್ ಫಾರ್ಮ್ ಆಫ್ ಡಿಸೀಸ್ ಅಂದರೆ ತುಂಬ ಸಿವಿಯರ್ ಫಾರ್ಮ್ ಆಫ್ ಡಿಸೀಸ್ ಆಗಲಾರ್ದ ಹಾಗೆ, ಟ್ಯೂಬರ್ಕ್ಯುಲೋಸಿಸ್ ಆಗಲಿ, ದಡಾರ, ಏನಂತಾರೆ ಮೀಸಲ್ಸು, ಮೀಸಲ್ಸ್ ಅಂದರೆ ದಡಾರ, ಅಥವಾ ನಿಮೋನಿಯಾ, ಟೆಟನಸ್ಸು, ಆಮೇಲೆ ವಾಂತಿ ಸಿವಿಯರ್ ಫಾರ್ಮ್ ಒಂದು ಗ್ಯಾಸ್ಟ್ರೋಎಂಟ್ರೈಟಿಸ್, ಈಗ ರೋಟಾ ವೈರಸ್ ಕೂಡ ಬರ್ತಾಯಿದೆ, ಸಿವಿಯರ್ ಫಾರ್ಮ್ ಆಫ್ ಗ್ಯಾಸ್ಟ್ರೋಎಂಟ್ರೈಟಿಸು, ಅತಿಸಾರ ಭೇದಿ, ಈ ಥರ ಸುಮಾರು ಕಾಯಿಲೆಗಳಿದ್ದಾವೆ ಅವನ್ನು. ಅಥವಾ ನಾಯಿ ಕೆಮ್ಮು, ಮುಂಚೆ ಸ್ಮಾಲ್ ಪಾಕ್ಸು, ಆಮೇಲೆ ಚಿಕನ್ ಪಾಕ್ಸು ಅಂತ ಇವೆಲ್ಲ ಕಾಯಿಲೆಗಳು, ಸ್ಮಾಲ್ ಪಾಕ್ಸ್ ಅಂತ ಎರಡು ಕಟ್ಟಾಗಿದೆ. ಈ ಥರ ತುಂಬ ಕಾಯಿಲೆಗಳಿದ್ದಾವೆ. ಅದಕ್ಕೆ ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತರ ಮೇಲೆ ವ್ಯಾಕ್ಸಿನ್ಸ್ ಅವೈಲೇಬಲ್ ಇದೆ ಈ ಡಿಸೀಸ್ಗೆ ಕಂಟ್ರೋಲ್ ಮಾಡೋದಕ್ಕೆ. ಅಂದರೆ ಇವು ಏನು ಟ್ವೆಂಟಿ ಟ್ವೆಂಟಿ ಫೈವ್ ಡಿಸೀಸಸ್ ಏನಿದ್ದಾವೆ ಅವು ಅಂದರೆ ಮಕ್ಕಳಲ್ಲಿ ಕಾಮನ್ ಆಗಿ ಬರೋಕ್ಕಂಥ ಡಿಸೀಸ್ಗಳು ಅಥವಾ ಕಾಯಿಲೆಗಳು. ಅದನ್ನು ನಾವು ಏನಂದರೆ ಸೇಫ್ ಗಾರ್ಡ್ ಮಾಡಿದರೆ ಮಗುವಿನ ಓವರಾಲ್ ಬೆಳವಣಿಗೆ, ಓವರಾಲ್ ಗ್ರೋತ್ ಆಗೋದಕ್ಕೆ ಸಹಾಯ ಆಗುತ್ತೆ. When to ಅಂದರೆ ಈಗ ನೆಕ್ಸ್ಟ್ ಕ್ವಶನ್ ಏನಂತಂದರೆ, ನಾವು ಯಾವಾಗ ಮಗುವಿಗೆ ವ್ಯಾಕ್ಸಿನ್ ಮಾಡ್ಕೊಳ್ಳೋಕ್ಕೆ ಕರ್ಕೊಂಡು ಹೋಗಬೇಕು? Next question. ಈಗ ವ್ಯಾಕ್ಸಿನ್ ಅಂದರೆ ಏನಾಯಿತು, ವ್ಯಾಕ್ಸಿನ್ ಹೇಗೆ ಕೆಲಸ ಮಾಡುತ್ತೆ, ಏನಕ್ಕೆ ನಾವು ವ್ಯಾಕ್ಸಿನ್ ಕೊಡಬೇಕು ಅಂದ್ರ ಬಗ್ಗೆ ತಿಳ್ಕೊಂಡ್ವಿ. ನಾವು ಯಾವಾಗ ವ್ಯಾಕ್ಸಿನೇಷನ್ ವ್ಯಾಕ್ಸಿನೇಷನ್ ಯಾವಾಗ ಮಗು ಬರ್ತ್ ಆಗುತ್ತೆ, ಯಾವಾಗ ಮಗು ಹುಟ್ಟಿದ ತಕ್ಷಣ ಮಗು ಅಂದರೆ ಜೀರೋ ಡೋಸಾಗೆ ನಾವು ಪೋಲಿ ಪೋಲಿಯೋ ವ್ಯಾಕ್ಸಿನ್ ಕೊಡ್ತೀವಿ. ಆಮೇಲೆ ಸಬ್ಸಿಕ್ವೆಂಟಾಗಿ ಶೆಡ್ಯೂಲ್ ಫಾರ್ಮ್ ಶೆಡ್ಯೂಲ್ ಇದೆ, ಅಂದರೆ ಯಾವ್ಯಾವ ಯಾವಾಗ ವ್ಯಾಕ್ಸಿನ್ ಹಾಕಬೇಕು, ಎಷ್ಟನೇದು ಇದಕ್ಕೆ ಹಾಕಬೇಕಂತ. ಸೊ ಅದು ಒಂದು ಶೆಡ್ಯೂಲ್ ಇದೆ. ಆ ಶೆಡ್ಯೂಲ್ ನಾನು ಪೂರ್ತಿ ಶೆಡ್ಯೂಲನ್ನು ಕಂಪ್ಲೀಟಾಗಿ ನಾನು ನಿಮಗೆ ಒಂದು ಪಾಂಪ್ಲೆಟ್ ಫಾರ್ಮಲ್ಲಿ ಅಥವಾ ಒಂದು ಸ್ನ್ಯಾಪ್ಶಾಟಲ್ಲಿ ಈ ಇದರಲ್ಲೇ ನಾನು ಅಪ್ಲೋಡ್ ಮಾಡ್ತೀನಿ. ಅದರ ಪ್ರಕಾರ ನೀವು ಮಾಡಬೇಕು. ಫಸ್ಟ್ ಜೀರೋ ಡೋಸ್ ಆದಮೇಲೆ ಆರನೇ six weeks, ten weeks, fourteen weeks, ಈ ಅದಾದಮೇಲೆ ಮತ್ತು ಸಿಕ್ಸ್ ಮಂತ್ಸ್ ಬರುತ್ತೆ, ಆಮೇಲೆ ಒಂಬತ್ತನೇ ತಿಂಗಳು, ಆಮೇಲೆ ಟೆಂತ್ ಮಂತು, ಇನ್ ಬಿಟ್ವೀನ್ ಏನಂದರೆ ನೈನ್ ಟು ಟೆನ್ ಮಂತ್ಸು, ನಾವು six months to nine month ನಡುವೆ ಮತ್ತೆ ಇನ್ಫ್ಲೂಯೆನ್ಸಾ ಅಂತ ಬರುತ್ತೆ. ಸೊ ಎರಡು ಮೂರು ಶೆಡ್ಯೂಲ್ ಇದೆ. ಫಸ್ಟು ಅಂದರೆ ನ್ಯಾಷನಲ್ ಇಮ್ಯುನೈಸೇಷನ್ ಶೆಡ್ಯೂಲ್, ಅಂದರೆ ನಮ್ಮದು ಗೌರ್ಮೆಂಟು ಗೌರ್ಮೆಂಟ್ ಆಫ್ ಭಾರತ ಸರ್ಕಾರ ಏನಂದರೆ ನ್ಯಾಷನಲ್ ಇಮ್ಯುನೈಸೇಷನ್ ಶೆಡ್ಯೂಲ್ ಅಂದರೆ ಅದ್ರ ಪ್ರಕಾರ ನಾವು ಅಂದರೆ ಎಲ್ಲರಿಗೆ ಆಲ್ ಓವರ್ the country ಐದು ವರ್ಷದ ಕೆಳಗಿನ ಎಲ್ಲ ಮಕ್ಕಳಿಗೆ ಇದು ಏನಂದರೆ ಫ್ರೀ ಆಫ್ ಕಾಸ್ಟು ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅವೈಲೇಬಲ್ ಇದೆ ಈ ನ್ಯಾಷನಲ್ ಇಮ್ಯುನೈಸೇಷನ್ ಶೆಡ್ಯೂಲ್ ಪ್ರಕಾರ. ಇನ್ನೊಂದೇನೆಂದರೆ ಕೆಲವೊಂದು ಆಪ್ಷನಲ್ ವ್ಯಾಕ್ಸಿನ್ಸ್ ಇದ್ದಾವೆ. ಆ ಆಪ್ಷನಲ್ ವ್ಯಾಕ್ಸಿನ್ಸ್ ಏನಂತಂತಂದರೆ ಅದರಲ್ಲಿ ಕೆಲವು ವ್ಯಾಕ್ಸಿನ್ಗಳು ಗೌರ್ಮೆಂಟಲ್ಲಿ ಇಲ್ಲ, ಅದನ್ನು ನೀವು ಪಡೀಬೋದು. ಇದು Indian Academy of Paediatrics schedule ಅಂತ ಇದೆ. ಸೊ ಇದು mission indradhanush ಅಂತಕ್ಕಂಥ ಒಂದು ಸ್ಕೀಮ್ ಇದೆ. ಆ mission indradhanush ಸ್ಕೀಮಲ್ಲಿ ನ್ಯಾಷನಲ್ ಇಮ್ಯುನೈಸೇಷನ್ ಶೆಡ್ಯೂಲ್ ಬರುತ್ತೆ. ಅದರಲ್ಲಿ ಏನಂದರೆ ಸುಮಾರು ವ್ಯಾಕ್ಸಿನ್ಸ್ ಇದ್ದಾವೆ. ಆ ವ್ಯಾಕ್ಸಿನ್ಗಳು ನೀವು ಫ್ರೀಯಾಗಿ ಪಡ್ಕೋಬೋದು. ಆಮೇಲೆ ಇನ್ನೊಂದು ಕಾಮನ್ ಕ್ವಶನ್ ಏನಂತಂತಂದರೆ, ಮಕ್ಕಳು ಈಗ ಅಂದರೆ ಪೋಲಿಯೋ ಇದು ಇದು ವ್ಯಾಕ್ಸಿನೇಷನ್ ಅಂತಂದರೆ ಮಕ್ಕಳು ಇಂಜೆಕ್ಷನ್ ಅಂತ ಅನ್ಸ್ಕೊಂಡು ಬಿಡ್ತಾರೆ. ಸೊ ಕೆಲವರು ಪೇರೆಂಟ್ಸ್ ಅಂದರು ಸರ್ ಇಷ್ಟು ಇಪ್ಪತ್ತು ಕಾಯಿಲೆ ಅಂದರೆ ಇಪ್ಪತ್ತು ಇಂಜೆಕ್ಷನ್ಸ್ಗಳು ಅಂತಂದರೆ ಎಲ್ಲರೂ ಹಂಚ್ಕೊಂಡು ಬಿಡ್ತಾರೆ. ಬಟ್ ಈಗೇನಂದರೆ ಟೆಕ್ನಾಲಜಿ ಇಷ್ಟು ಇವಾಲ್ವ್ ಆಗಿದೆ, ಇಷ್ಟು ಅಂದರೆ ಆಧುನೀಕರಣ ಆಗಿದೆ ಅಂದರೆ ಈಗ ನಾವು ಒಂದೇ ಇಂಜೆಕ್ಷನ್ ಒಳಗೆ ಆರು ಕಾಯಿಲೆ ಕೊಡ್ಬೋದು. ಈಗ ಈಸಿ ಸಿಕ್ಸ್ ಅಂತ ಬರುತ್ತೆ, ಅಂದರೆ ಅಲ್ಲಿ ಆರು, ಅದರಲ್ಲಿ ಏನೇನು ಬರುತ್ತೆ ಅಂತಂದರೆ diphtheria, pertussis, tetanus toxoid, haemophilus influenza, ಆಮೇಲೆ ಇನ್ಆಕ್ಟಿವೇಟೆಡ್ ಪೋಲಿಯೋ, ಹೆಪಟೈಟಿಸ್ ಬಿ, ಈ ಆರು ಇದಕ್ಕೆ ಒಂದೇ ಇಂಜೆಕ್ಷನ್ ಬರುತ್ತೆ, ಅಂದರೆ ಈಸಿ ಸಿಕ್ಸ್. ಸೊ ಅಷ್ಟು ಕಾಂಬಿನೇಷನ್ಸ್ ವ್ಯಾಕ್ಸಿನ್ಸ್ ಇದ್ದಾವೆ. ಆಮೇಲೆ ಎಲ್ಲವೂ ಕೂಡ ವ್ಯಾ ಇಂಜೆಕ್ಷನ್ ಕೂಡ ಇಲ್ಲ, ಕೆಲವೊಂದು ಪೋ ಡ್ರಾಪ್ಸ್ ಫಾರ್ಮಲ್ಲಿ ಬರುತ್ತೆ. ಈಗ ಪೋಲಿಯೋ ಇದು ಏನಂದರೆ ಇಂಜೆಕ್ಷನ್ ಅಲ್ಲ, ಇದು ಡ್ರಾಪ್ಸು. ಆಮೇಲೆ ರೋಟಾ ವೈರಸ್ಸು the drops. So ಏನಂದರೆ ಮಕ್ ಆ ಥರ ಅಂಜು ಅಂಜುಕೊಳ್ಳೋದು ಅಥವಾ ಏನೋ ಭಯ ಪಡೋ ಥರ ಏನು ಅವಶ್ಯಕತೆ ಇಲ್ಲ. ಸೊ ಕೆಲವೊಂದು ಇಂಜೆಕ್ಷನ್ಸು ಬರ್ತವೆ, ಕೆಲವೊಂದು ಡ್ರಾಪ್ಸ್ ಬರ್ತವೆ. ಸೊ ಆಮೇಲೆ ಕಾಂಬಿನೇಷನ್ ವ್ಯಾಕ್ಸಿನ್ಸ್ ಕೂಡ ನೀವು ಪ್ರಿಫರ್ ಮಾಡ್ಬೋದು. ಸೊ ಅದ್ರ ಬಗ್ಗೆ ಹೆದರ್ಕೊಳ್ಳೋ ಪ್ರಶ್ನೆ ಇಲ್ಲ. ಆಮೇಲೆ ಈಗ ಏನಂತಂದರೆ ಇನ್ನೊಂದು ಪ್ರಶ್ನೆ ಅಂತಂದರೆ ಸಾಮಾನ್ಯವಾಗಿ ನಾವು ಇಂಜೆಕ್ಷನ್ಸ್ ಕೊಟ್ಟು ಇಂಜೆಕ್ಷನ್ಸು ಕೊಟ್ಟಾದಮೇಲೆ ಮಕ್ಕಳಿಗೆ ಫುಲ್ ಲೈಫ್ ಲಾಂಗ್ ಏನಾದರೂ ಕಾಯಿಲೆ ಬರಲಾರ್ದಂಗೆ ಇರುತ್ತಾ ಹೆಂಗೆ ಅಂತ ಈ ಥರನೂ ಒಂದೊಂದು ಸಲ ಕೇಳ್ತಾರೆ, ಪ್ರಶ್ನೆ ಕೇಳ್ತಾರೆ. ಸೊ ಕೆಲವೊಂದು ಏನಂದರೆ ನಾನು ಈ ಮೊದಲು ಹೇಳ್ದ ಹಾಗೆ ಒಂದು ವ್ಯಾಕ್ಸಿನು ಲೈವ್ ಫಾರ್ಮಲ್ಲಿ ಕೂಡ ಬರುತ್ತೆ, ಇನ್ನೊಂದು ಕಿಲ್ಡ್ ಫಾರ್ಮಲ್ಲೂ ಬರುತ್ತೆ. ಸೊ ಲೈವ್ ಫಾರ್ಮಲ್ಲಿ ಬಂದು ಬರ್ತಕ್ಕಂಥ ವ್ಯಾಕ್ಸಿನ್ಗಳು ಅವು ಅಂದರೆ ಆಲ್ಮೋಸ್ಟು ನ್ಯಾಚುರಲ್ ಇನ್ಫೆಕ್ಷನ್ ಅಥವಾ ಫುಲ್ ಪ್ರೊಟೆಕ್ಷನ್ ಕೊಡುತ್ತೆ. ಆಲ್ಮೋಸ್ಟ್ ಏಯ್ಟಿ ಟು ನೈಂಟಿ ಪರ್ಸೆಂಟ್ವರೆಗೆ ಆ ಡಿಸೀಸ್ ಬರಲಾರ್ದಾಗೆ ನೋಡ್ಕೊಳ್ಳುತ್ತೆ. ಬಟ್ ಕೆಲವೊಂದು ಸಲ ಏನಂದರೆ ಬೂಸ್ಟರ್ಸ್ ಕೂಡ ಕೊಡಬೇಕಾಗುತ್ತೆ. ಬೂಸ್ಟರ್ಸ್ ಅಂದರೆ ನಾವು ಈಗ ಒಂದು ಇಂಜೆಕ್ಷನ್ ಕೊಟ್ಟ ಮೇಲೆ ನಮ್ಮ ಬಾಡಿ ಒಳಗೆ ಆ ಆ ಥರ ಕಾಯಿಲೆ ಬರಲಾರ್ದಾಗೆ ಮೆಮೊರಿ ತ ಸೆಲ್ಸನ್ನು ಫಾರ್ಮ್ ಮಾಡುತ್ತೆ. ಅದು ಅದು ಬಂದ ತಕ್ಷಣ ಅದು ಅಟ್ಯಾಕ್ ಮಾಡಿಬಿಡುತ್ತೆ. ಆ ಕಾಯಿಲೆ ಬಂದ ತಕ್ಷಣ ಈ ಆ್ಯಂಟಿಬಾಡೀಸ್ ಅಟ್ಯಾಕ್ ಮಾಡಿಬಿಡ್ತವೆ. ಸೊ ಬರೋದಿಲ್ಲ ಕಾಯಿಲೆ. ಸೊ ಕೆಲವೊಂದು ಸಲ ಅಂದರೆ ಸ್ವಲ್ಪ ಇದಾದಂಗೆ ಪೇ ಜಾಸ್ತಿ ಅಂದರೆ ಒಂದು ಎರಡು ಮೂರು ವರ್ಷ ಹೋದಂಗೆ ಆ ಮೆಮೊರಿಯನ್ನು ಕಡಿಮೆ ಆಕ್ಕೊತ ಬರುತ್ತೆ. ಅದನ್ನು ಮೆಮೊರಿಯನ್ನು ಮತ್ತೆ ಬೂಸ್ಟ್ ಮಾಡಬೇಕಂದ್ರೆ ಬೂಸ್ಟರ್ ಡೋಸ್ ಕೊಡಬೇಕಾಗುತ್ತೆ. ಸೊ ಕೆಲವೊಂದು ವ್ಯಾಕ್ಸಿನ್ಗಳು ಎರಡೆರಡು ಡೋಸ್ ಇದ್ದಾವೆ, ಕೆಲವೊಂದು ಮೂರು ಮೂರು ಡೋಸ್ ಕೊಡಬೇಕಾಗುತ್ತೆ. ಸೊ ಆ ಥರ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಪ್ರೊಟೆಕ್ಷನ್ ಅಂದರೆ it depends on the type of vaccine, ಎಷ್ಟು ಡೋಸ್ ಕೊಟ್ಟಿದ್ದೀವಿ, ಆಮೇಲೆ ಅದ್ರದ್ದು ಏನದ ಇಮ್ಯುನೋ ಎಫಿಕಸಿ ಪ್ರತಿಯೊಂದು ಮಗು ಕೂಡ ಡಿಫ್ರೆಂಟಾಗಿ ರಿಯಾಕ್ಟ್ ಮಾಡುತ್ತೆ. ಸೊ ಹಾಗೆ ಸೊ ನಾವು ಏನಂತಂದರೆ ಹಂಡ್ರೆಡ್ ಪರ್ಸೆಂಟ್ ವ್ಯಾಕ್ಸಿನೇಷನ್ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಪ್ರೊಟೆಕ್ಷನ್ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸೊ ರೇಂಜ್ ಇದೆ, ಅದ್ರ ಪ್ರಕಾರ ನಡಿಬೇಕು.